ಹಾಯ್ ಹೆಲೋ my dears, ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ನಾವು ಗೆಲ್ಲೋಕೆ ಆಗ್ತಾಯಿಲ್ಲ ಅನ್ನೋರಿಗೆ ಜೀವನದಲ್ಲಿ ಮನಸ್ಸಲ್ಲಿ ಅವ್ರ ಮನಸ್ಸಲ್ಲಿ ತುಂಬಾ ಭಯ ಇಟ್ಕೊಂಡು ಏನು ಸಾಧಿಸೋಕೆ ಆಗದೆ ಒದ್ದಾಡ್ತಿರೋರಿಗೆ, ಒಂದು ಹೆಜ್ಜೆನೂ ಕೂಡ ಮುಂದೆ ಇಡೋಕ್ಕಾಗದೆ ಒದ್ದಾಡ್ತಿರೋರಿಗೆ, ಮೈ ಡಿಯರ್ಸ್, ನನ್ನ ಕಡೆಯಿಂದ ನಿಮಗೊಂದು ಕಿವಿ ಮಾತು ಸ್ನೇಹಿತರೆ. ಒಮ್ಮೆ ನೀವು ನೆನೆಸ್ಕೊಳ್ಳಿ, ನಾನು ಹೇಳೋದನ್ನು ಕಣ್ಣು ಮುಚ್ಚಿ ಕೇಳಿಸ್ಕೊಳ್ಳಿ. ಒಂದು ಕನಸು ಕಾಣಿ, ಏನು ಗೊತ್ತಾ? ನೀವು ನಿಮಗೆ ಬೇಕಾದಂಥ ಎಲ್ಲ ಕನಸನ್ನು ನನಸು ಮಾಡ್ಕೊಂಡಿದ್ದೀರ ಅಂದರೆ ಒಂದೊಳ್ಳೆ ಉದ್ಯೋಗ, ಒಳ್ಳೆ education, well qualified education complete ಮಾಡ್ಕೊಂಡಿದ್ದೀರಾ, ಒಂದೊಳ್ಳೆ ಜಾಬ್ ಆಗಿದೆ, ಒಂದೊಳ್ಳೆ ಸೊಸೈಟಿಯಲ್ಲಿ ಒಂದು ಸ್ಥಾನ, ಒಳ್ಳೆ ಒಳ್ಳೆ ಸ್ಥಾನಮಾನ, ಒಂದೊಳ್ಳೆ ಮನ್ನಣೆ ಸಿಗ್ತಿದೆ, ತುಂಬಾ ರೆಸ್ಪೆಕ್ಟ್ ಸಿಗ್ತಿದೆ, ಒಳ್ಳೆ ನೇಮು ಫೇಮು ಎಲ್ಲ ಸಿಕ್ಕಿದೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ಕಣ್ಮುಚ್ಚಿ ಇಮ್ಯಾಜಿನ್ ಮಾಡ್ಕೊಳ್ಳಿ. ಹಾಗೆ ಯಾರು ನಿಮ್ಮನ್ನು ತಿರಸ್ಕರಿಸಿದ್ರೋ ಅವರೇ ಇವತ್ತು ನಿಮಗಾಗಿ, ನಿಮ್ಮ ಮಾತಿಗಾಗಿ, ನಿಮ್ಮ ಒಂದು ಆಟೋಗ್ರಾಫ್ಗಾಗಿ ಕಾಯ್ತಿದ್ದಾರೆ. ಅದನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ ಅಲ್ವಾ? ತುಂಬ ಬ್ಯೂಟಿಫುಲ್ ಅಂತ ಅನ್ನಿಸ್ತಿದೆ ಅಲ್ವಾ ಮೈ ಡಿಯರ್ಸ್? ಒಮ್ಮೆ ಕೇಳಿಸ್ಕೊಳ್ಳಿ. ನನ್ನಿಂದ ಆಗೋಲ್ಲ, ನಾನು ಸೋತ್ಬಿಟ್ಟೆ, ನನ್ನ ಲೈಫ್ ಮುಗ್ದೋಯ್ತು, ನನ್ನ ಅವ್ರು ಹಾಗೆ ಅಂದ್ಕೊಳ್ತಿದ್ದಾರೆ, ನನ್ನ ಇವ್ರು ಹೀಗೆ ಅಂದ್ಕೊಳ್ತಿದ್ದಾರೆ ಅಂದ್ಕೊಂಡ್ರೆ ಖಂಡಿತ ನೀವು ಏನನ್ನೂ ಸಾಧಿಸೋಕ್ಕೆ ಖಂಡಿತ ಸಾಧ್ಯ ಆಗಲ್ಲ. ಹಾಗಾಗಿ ನಾನು ಹೇಳೋ ಈ ಮಾತುಗಳನ್ನು ಕಣ್ಮುಚ್ಚಿ ಕೇಳಿಸ್ಕೊಳ್ಳಿ. ನಿಮ್ಮ ಲೈಫಲ್ಲಿ ಬ್ಯೂಟಿಫುಲ್ ಆಗಿರೋ ಎಲ್ಲವೂ ನಿಮ್ಮ ಹತ್ರ ಬರುತ್ತೆ. ನೀವು ಪ್ರಯತ್ನ ಪಟ್ಟರೆ, ನೀವು ಪ್ರಯತ್ನ ಪಡ್ತಾ ಗೆಲುವಿನ ಹಾದಿಯನ್ನು ಹಿಡಿದು ಹೊರಟ್ರೆ ಖಂಡಿತ ಸಾಧ್ಯ ಆಗುತ್ತೆ ಸ್ನೇಹಿತರೆ. ನೀವು ನಿಮ್ಮನ್ನು ಯಾರು ಅಸಡ್ಡೆ ಮಾಡ್ತಿದ್ರೋ ಅವರು ನಿಮ್ಮ ಹತ್ರ ಬರ್ತಾರೆ, ಹೊಗಳ್ತಾರೆ, ನಿಮ್ಮನ್ನು ಬೆಸ್ಟ್ ಇನ್ಸ್ಪಿರೇಷನ್ ಆಗಿ ತಗೊಳ್ತಾರೆ. ಅದರಲ್ಲಿ ಯಾವ ಸಂಶಯನೂ ಇಲ್ಲ. ಯಾವಾಗಂದರೆ ನಿಮ್ಮನ್ನು ನೀವು ನಂಬಬೇಕು, ನಿಮಗಾಗಿ ನೀವು ಉತ್ತಮವಾದಂಥ ನಿರ್ಧಾರಗಳನ್ನು ತಗೊಳ್ಬೇಕು, ನಿಮಗಾಗಿ ನೀವು ಕೆಲಸ ಮಾಡಬೇಕು, ನಿಮಗಾಗಿ ನೀವು ಉತ್ತಮವಾದಂಥ ಸ್ಥಾನಮಾನವನ್ನು ಗಳಿಸ್ಕೊಳ್ಬೇಕು, ಬದುಕಲ್ಲಿ ಎತ್ತರವಾದ ಮಟ್ಟಕ್ಕೆ ಬೆಳೆದು ತೋರಿಸ್ಬೇಕು. ಆಗ ತುಂಬ ಕೇವಲವಾಗಿ ಮಾತಾಡ್ತಿದ್ದ ಜನ, ನಿಮ್ಮನ್ನು ತುಂಬ ಕೇವಲವಾಗಿ ನೋಡ್ತಿದ್ದಂಥ ಜನ ನಿಮ್ಮನ್ನು ತಲೆ ಎತ್ತಿ ನೋಡಬೇಕು. ಹಾಗೆಯೇ ನಿಮ್ಮನ್ನು ತುಂಬ ಗಮನ ಕೊಟ್ಟು ಗಮನಿಸ್ತಾರೆ. ನೀವು ಎತ್ತರವಾದ ಮಟ್ಟಕ್ಕೆ ಬೆಳೆದ್ರೆ, ನಿಮ್ಮೆಲ್ಲ ಕನಸುಗಳನ್ನು ನನಸು ಮಾಡಿಕೊಂಡಾಗ ನಿಮ್ಮಿಂದ ದೂರ ಆಗಿದ್ದಂಥ ಎಲ್ಲರೂ ಕೂಡ ನಿಮ್ಮ ಹತ್ರಕ್ಕೆ ಬರ್ತಾರೆ ಸ್ನೇಹಿತರೆ. ನೀವು ಧೈರ್ಯದಿಂದ ಒಂದು ಹೆಜ್ಜೆ ಇಟ್ಟರೆ, ನನ್ನಿಂದ ಸಾಧ್ಯ, ನಾನು ಗೆಲ್ತೀನಿ, ನನ್ನ ಕೈಯಲ್ಲಿ ಆಗುತ್ತೆ ಅಂತ ಆ ದೇವ್ರ ಮೇಲೆ ನಂಬಿಕೆ ಇಟ್ಟು, ಭರವಸೆ ಇಟ್ಟು ನಿಮ್ಮ ಕೆಲಸವನ್ನು ನೀವು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಶುರು ಮಾಡಿದಾಗ ಸಾಕ್ಷಾತ್ ಆ ಭಗವಂತ ನಿಮ್ಮ ಜೊತೆ ನಿಲ್ತಾನೆ. ನೀವು ಗೆದ್ದೇ ಗೆಲ್ತೀರಾ. ನಿಮ್ಮ ಲೈಫಲ್ಲಿ ಅದ್ಭುತವಾದಂಥ ಒಂದು ದಿನ ಬಂದೇ ಬರುತ್ತೆ ಸ್ನೇಹಿತರೆ. ನಿಮ್ಮ ಲೈಫಲ್ಲಿ ಎಲ್ಲ ಮಿರಾಕಲ್ಸ್ ನಡೆಯೋದಕ್ಕೆ ಶುರುವಾಗುತ್ತೆ.
ನಿಮ್ಮ ಗಮನ ಒಳ್ಳೆ ವಿಚಾರಗಳ ಮೇಲಿರಲಿ, ಸಂತೋಷದ ವಿಷಯಗಳ ಮೇಲಿರಲಿ. ನೀವು ಏನು ಯೋಚನೆ ಮಾಡ್ತೀರಾ ಅದೇ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡೋರ ಬಗ್ಗೆ ಆಗಲಿ, ನಿಮ್ಮ ಬಗ್ಗೆ ನಿಮ್ಮನ್ನು ನೋಡಿ ಉರ್ಕೊಳ್ಳೋರ ಬಗ್ಗೆ ಆಗಲಿ ನೀವು ಖಂಡಿತ ತಲೆ ಕೆಡಿಸ್ಕೊಳ್ಬೇಡಿ. ಮಾತಾಡ್ತಾರಾ? ಮಾತಾಡಲಿ, ಬಾಯಿ ಅವ್ರದ್ದು, ಆದರೆ ಕಿವಿ ನಿಮ್ಮದಲ್ವಾ? ಆ ಥರದ ವಿಚಾರಗಳನ್ನು ಕೇಳಿಸ್ಕೊಳ್ಬೇಡಿ. ಅಂಥವ್ರ ಮಾತನ್ನು ಮಳೆ ಅಂದ್ಕೊಳ್ಳಿ, ನಿಮ್ಮನ್ನು ನೀವು ಬಂಡೆ ಅಂತ ಅಂದ್ಕೊಳ್ಳಿ. ಮಳೆ ಬಂದು ನಿಂತೋಗುತ್ತೆ, ಆದರೆ ಬಂಡೆಕಲ್ಲು ಏನೂ ಆಗಲ್ಲ. ಹಾಗೆ ಅಂಥವ್ರ ಮಾತು ನಿಮ್ಮನ್ನು ಏನೂ ಮಾಡೋಕ್ಕೆ ಆಗದೇ ಇರೋ ಥರ ನೀವು ನೋಡ್ಕೊಳ್ಬೇಕು. ಸಾಧ್ಯ ಆಗುತ್ತೆ ಸ್ನೇಹಿತರೆ, ಮನಸ್ಸು ಮಾಡಿದ್ರೆ. ಹಾಗೆಯೇ ನಿಮ್ಮನ್ನು ದ್ವೇಷಿಸೋರ ಮುಂದೆ, ವಿರೋಧಿಸೋರ ಮುಂದೆ ನೀವು ತಲೆ ಎತ್ತಿ ನಡಿಬೇಕು. ಅವ್ರನ್ನ ನೆಗ್ಲೆಕ್ಟ್ ಮಾಡಿ ಬಿಟ್ಬಿಡಬೇಕು. ನಿಮ್ಮನ್ನು ಪ್ರೀತಿ, ಕಾಳಜಿ, ಗೌರವಿಸೋವರ ಮುಂದೆ ನೀವು ಕೂಡ ಅವ್ರನ್ನ ಗೌರವಿಸಿ, ಪ್ರೀತಿಸಿ, ಹಾಗೆಯೇ ಅವ್ರಿಗೆ ರೆಸ್ಪೆಕ್ಟ್ ಕೊಡಿ. ನೀವು ಆ ಒಂದು ಪ್ರೀತಿ, ಗೌರವ, ವಿಶ್ವಾಸ, ನಂಬಿಕೆಯನ್ನು ಉಳಿಸ್ಕೊಳ್ಳಿ. ಬಾಗಿ ಪ್ರೀತಿ ಇರೋರ ಹತ್ರ, ಕಾಳಜಿ ಮಾಡೋರ ಹತ್ರ ಬಾಗಿ ನಡೆಯುವುದನ್ನು ಕಲಿಬೇಕು. ಸ್ನೇಹಿತರೆ, ನಾನು ಹೇಳಿರೋ ಇಷ್ಟು ಟಿಪ್ಸು ನಿಮಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಈ ಥರದೊಂದಷ್ಟು ಒಳ್ಳೆಯ ವಿಚಾರಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಲಿಂಕನ್ನು ಶೇರ್ ಮಾಡೋದನ್ನು, ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕನ್ನು ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ. ಹಾಗೆಯೇ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಕೂಡ ಮರಿಬೇಡಿ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ. Thank you.